ದೇವಸ್ಥಾನಕ್ಕೆ ಬಂದಿದ್ದಾಳೆ, ಅದಕ್ಕೆ ನಾನು ನಿನಗೆ ಫೋನ್ ಹಾಕಿದ್ದು. ಅಲ್ಲಿ ನೋಡು, ಅಲ್ಲಿ ಬರ್ತಾ ಇದ್ದಾಳೆ, ಮಾತಾಡ್ಸು. ಮಾತಾಡಿಸಿ ಕೇಳು. ಈಗ ನೀನು ಸುಮ್ಮನೆ ನಾನು ಮದುವೆ ಆಗ್ಬಿಡು ನೋಡು, ನಾನು ಚೆನ್ನಾಗಿ ನೋಡ್ಕೊಂತೀನಿ ಅಂತ ಹೇಳಿ ಹೇಳು. ಒಂದಿಷ್ಟು ಮನಸ್ಸು ಪರಿವರ್ತನೆ ಮಾಡು. ನಿನ್ನ ಆ ಹುಡುಗಿ ಬಿಟ್ಟು ಹೋಗ್ಬಾರ್ದು, ಆ ರೀತಿ ಮಾತಾಡು. ಮಾತಾಡುವಾಗಲ್ಲ ನಾನು ಅದಕ್ಕೆ ನಿನಗೆ ಫೋನ್ ಹಾಕಿದ್ದು.
ಇದೊಂದು ನೋಡೋಣಲ್ಲ, ಹಾಂ, ಇದೊಂದು ಏನಾಗುತ್ತೆ ಅಂತ ನನ್ನ ಮನಸ್ಸಲ್ಲಿರೋದ ಹೇಳ್ಬಿಡ್ತೀನಿ. ನಾನು ಅದಕ್ಕೆ ಇವಾಗ ದೇವಸ್ಥಾನ ಹತ್ರ ಬಂದಿದ್ದೀವಿ. ಆ ದೇವರು ನಮ್ಮಿಬ್ಬರಿಗೂ ಒಳ್ಳೇದು ಮಾಡಿದರೆ ಸಾಕಾಗೈತೆ. ನನಗೆ ಅದೃಷ್ಟನ ಕೊಟ್ಟರೆ ಸಾಕಾಯ್ತು. ನನಗೆ ಅದೃಷ್ಟನೇ ಬಂದಂಗೆ ಆಗುತ್ತೆ. ಇವಳು ಏನಾದರೂ ಸಿಕ್ಬಿಟ್ರೆ ನಿಜವಾಗ್ಲೂ ನನಗೆ ಅದೃಷ್ಟ, ಅದೃಷ್ಟನೇ ನನ್ನ ಕೈ ಸಿಕ್ಕಂಗೆ ಆಗ್ಬಿಡುತ್ತೆ.
ಅಂದ್ಲು ಕಣಲೆ, ಹೋಗು, ಹೋಗಿ ಮಾತಾಡು, ನಾನು ಬರ್ತೀನಿ, ಹೋಗಂಗೆ ಮಾತಾಡು. ನೀನು ಹಂಗೆ ಮಾತಾಡ್ತಾ ಇರು, ನಾನು ಬರ್ತೀನಿ, ಹೋಗು. ಮಾತಾಡು, ಹೋಗು.
ನನ್ನ ಮಗ ಯಾಕೆ ಇಲ್ಲಿಗೆ ಬಂದ?
ಅಯ್ಯೋ ಅದೃಷ್ಟ, ಯಾಕೆ ನಾನು ಬರ್ತಿದ್ದಂಗೆ ಮುಖ ಎಲ್ಲ ಹಂಗೆ ಸಿಟ್ಟು ಮಾಡ್ಕೊಂತ ಇದೆಯಾ? ನಗು, ನಗ್ನಗ್ತಾ ಇರು.
ಸೈಡ್ ಬಿಡಲೇ, ನಾನು ಯಾಕೆ ನಿನ್ನ ನೋಡಿ ನಗ್ನಗ್ತಾ ಇರಾನ? ನಿನ್ನ ನೋಡಿ ನನಗೆ ನಗ ಅಂತದ್ದೇನೋ? ನಡಿಯಲೇ ಆಚಿಕೆ, ತೆಗಿಯೋ, ಸೈಡ್ ಬಿಡೋ.
ಅವನು ಇವನು ಅಂತ ಮಾತಾಡಬೇಡ ಪ್ಲೀಸ್ ಅದೃಷ್ಟ. ನಾನು ನಿನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ. ನೀನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಅದೃಷ್ಟ, ಇಲ್ಲ ನನಗೀಗ. ನಿನ್ನೆ ಹಂಗೆ ಅಂದಾಗಿಂದಲೂ ನನಗೆ ತಡ್ಕೊಳಕ್ಕಾಗ್ತಿಲ್ಲ, ನನಗೆ ನೀನು ಬಿಟ್ಟಿರೋದಕ್ಕಾಗ್ತಾ ಇಲ್ಲ. ನಾನು ನಿನ್ನ ಮದುವೆ ಆಗಲೇಬೇಕು, ಪ್ಲೀಸ್ ಒಪ್ಕೊ, ನನ್ನ ಪ್ರೀತಿ ಒಪ್ಕೊ. ನಾನು ನಿನ್ನ ತುಂಬ ಚೆನ್ನಾಗಿ ನೋಡ್ಕೊತೀನಿ, ನಿನ್ನ ಮಹಾರಾಣಿ ಥರ ನೀನು ನೋಡ್ಕೊತೀನಿ. ಪ್ಲೀಸ್ ಅದೃಷ್ಟ, ಪ್ಲೀಸ್ ಅರ್ಥ ಮಾಡ್ಕೊ.
ಏನಿಲ್ಲ ನೋಡಿ ಇವಾಗ, ಹಾಂ, ಪರ್ಕಿರ್ಕೆ ತಾಂಡ್ ಇಕ್ಬಿಡ್ತೀನಿ, ಸುಮ್ಮನೆ ಹೋದ್ರೆ ಸರಿ. ಇಲ್ಲಿ ದೇವಸ್ಥಾನ ಹತ್ರ ಬಂದಾಗ ಇಲ್ಲಿ ಬಂದು ನನಗೆ ಮಾತಾಡಿಸ್ತಾ ಇದೀಯಾ? ಹಾಂ, ಹೆಂಗೋ ಒಬ್ಬಳೇ ಬಂದಿದ್ದೀನಿ, ಯಾರೂ ಬಂದಿಲ್ಲ ಅಂತ ಮಾತಾಡ್ತಿಲ್ಲ ನೋಡು. ನಾನು ಒಬ್ಬಳೇ ಬಂದರೂ ನಾನೇನು ಯಾವನಿಗೇನು ಹೆದ್ರ್ಕಮಲ್ಲ. ನಾನು ಇನ್ನೂ ಹೆಂಗೆ ಅಂತ ನಿನಗೆ ಇನ್ನೂ ಗೊತ್ತಿಲ್ಲ, ಏನು ಸ್ಮೂತು ಇವಳು, ಏನು ಮಾತಾಡೋದಿಲ್ಲ ಅಂತ ನೀನು ತಿಳ್ಕೊಂಡಿರ್ಬೇಕು. ಆದರೆ ನಾನೇನಿಲ್ಲ, ರಫ್ ಆಗಿರೋ ಹತ್ರ ರಫ್ ಆಗಿರ್ತೀನಿ, ಸ್ಮೂತ್ ಆಗಿರೋ ಹತ್ರ ಸ್ಮೂತ್ ಆಗಿರ್ತೀನಿ. ಯಾವ ಜನಗಳ ಹತ್ರ ಹೆಂಗಿರ್ಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತೈತೆ. ನೀನು ಮಾತಾಡ್ಬಿಟ್ಟಿದ್ಯಾ ಇಲ್ಲಿ ಅಂದರೆ ಸರಿ ಹೋಗೋದಿಲ್ಲ, ಸೈಡ್ ಬಿಟ್ಟರೆ ಸರಿ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ.
ಅದೃಷ್ಟ, ಹಂಗೆಲ್ಲ ಮಾತಾಡಬೇಡ. ಅವನು ನಿನ್ನ ತುಂಬ ಇಷ್ಟಪಡ್ತಾ ಇದ್ದಾನೆ, ಅರ್ಥ ಮಾಡ್ಕೊ. ಅವನ ಪ್ರೀತಿನ ನೀನು ಒಪ್ಕೋ. ನಿಜ, ಅವನು ನೀನು ಹಂಗೆ ಹೇಳ್ದಾಗಿಂದನೂ ಅವನು ಊಟನೂ ಮಾಡಿಲ್ಲ, ಒಂದು ಲೋಟ ನೀರು ಸಮೇತ ಕುಡ್ದಿಲ್ಲ ಗೊತ್ತಾ? ಅವ್ನು ನಿನ್ನ ಅಷ್ಟು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಾನೆ. ಇಂಥ ಹುಡುಗನ ನೀನು ರಿಜೆಕ್ಟ್ ಮಾಡಿಬಿಟ್ಟು ಹೋಗಿ ಅಂಥವನ್ನ ಮದುವೆ ಆಗೋ ಅಂಥದ್ದು ಏನು ಬಂದಿದೆ ನಿನಗೆ? ಪ್ಲೀಸ್ ಒಪ್ಕೋ. ಪಾಪ ಅವನು ಹೇಳ್ಬಾರ್ದು, ಅಷ್ಟು ನಿನ್ನ ಇಷ್ಟಪಡ್ತಾ ಇದ್ದಾನೆ. ಅರ್ಥ ಮಾಡ್ಕೊ.
ನೀನು ಬೇರೆ ಜೊತೆ ಆಗಿದೆಯೇನೋ ಇವನ ಜೊತೆಗೆ? ಏನಿಲ್ಲ ನೋಡು. ಹ್ಞೂ, ನಾನೇನೇನು ಯಾವನಿಗೇನು ಹೆದ್ರುಕೊಳ್ಳಲ್ಲ. ಹ್ಞೂ, ನಾನು ಯಾವನಿಗೂ ಏನು ಮುಲಾಜ್ ನೋಡೋದಿಲ್ಲ, ಏನಿಲ್ಲ. ಪರ್ಕಿರ್ಕೆ ತಾಂಡು ಇಕ್ಕೋದಕ್ಕಿಂತ ಮುಂಚೆ ಈ ದೇವಸ್ಥಾನ ಹತ್ರ ಎಲ್ಲರೂ ನೋಡಿ ಉಗುಳೋದಕ್ಕಿಂತ ಮುಂಚೆ ನೀನು ನನಗೆ ದಾರಿ ಬಿಟ್ಟರೆ ಸರಿ ನೋಡಿ, ಹೇಳಿರ್ತೀನಿ. ನಾನು ನೆನ್ನೆನೇ ಹೇಳಿಲ್ವೇನೋ, ನಾನು ಆ ಹುಡುಗನ್ನೇ ಇಷ್ಟಪಡ್ತಾ ಇರೋದು, ನಾನು ಆ ಹುಡುಗನ ಮದುವೆ ಆಗ್ತೀನಿ ಅಂತ ಹೇಳಿ. ಹಾಂ, ನಾನು ಏನೋ ಸ್ನಾನ ಮಾಡ್ಕೊಂಡಿದ್ದೀನಿ, ದೇವಸ್ಥಾನಕ್ಕೆ ಬಂದಾಗ ಅಂತ ಬಂದರೆ ನಿಮ್ದೊಂದು ಕಾಟ ಅಲ್ಲೋ, ನಿಮ್ಗೇನೋ ಬಂದೈತೆ ಒತ್ತು. ಹಾಂ, ಯಾವಳ ನಾನು ನೋಡ್ಕೊಂಡು ಏ ಇರೋ ಹೋಗು, ನಿನ್ನಂಥವಳೆ ನಿನಗೆ ತಕ್ಕನಾಗಿರೋಳು ಸಿಗ್ತಾಳೆ. ಹ್ಞೂ, ನನಗೇನು ನೀನು ಮಾತಾಡ್ಸೋದು, ನನಗೇನು ನೀನು ಕೇಳೋದು, ನನ್ನ ಇಷ್ಟ ಕಣೋ. ನೀನು ನಿನಗಿಷ್ಟ ಆದ್ರೆ ನಾನೇನು ಮಾಡೋಕ್ಕಾಗಲ್ಲ. ಹ್ಞೂ, ನನ್ನ ಇಷ್ಟನೇ ಬೇರೆ, ಸರಿನಾ? ನೀನು ನನಗೆ ಬಲವಂತ ಮಾಡಬೇಡ, ಸುಮ್ಮನೆ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೋಗ್ತಾ ಇರು.
ಪ್ಲೀಸ್ ಅದೃಷ್ಟ, ಈ ರೀತಿ ಮಾತಾಡಬೇಡ, ನನ್ನ ಮನಸ್ಸಿಗೆ ತುಂಬ ನೋವಾಗುತ್ತೆ, ನನ್ನ ಹೃದಯನೇ.
ಈ ಹೃದಯನೇ ನಿನಗೆ ಮೀಸಲು. ನಾನು ನನ್ನ ಈ ಜಾಗದಲ್ಲಿ ನಿನ್ನ ಬಿಟ್ಟರೆ ಬೇರೆ ಯಾರನ್ನೂ ಕುಂಡ್ರಿಸೋದಿಲ್ಲ. ನಾನಂತೂ ಮದುವೆ ಆಗೋದಿಲ್ಲ. ನೀನು ಮದುವೆ ಆಗಲಿಲ್ಲ ಅಂತಂದ್ರೆ ನನ್ನ ಜೀವನದಲ್ಲಿ ನನ್ನ ಮದುವೆನೇ ಆಗೋದಿಲ್ಲ. ಈ ದೇವಸ್ಥಾನದಲ್ಲಿ ಹೇಳ್ತಾ ಇದ್ದೀನಲ್ಲ, ಈ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ. ಹಾಂ, ನಿನ್ನ ಬಿಟ್ಟರೆ ನಾನು ಯಾರನ್ನೂ ಇಷ್ಟಪಡೋದಿಲ್ಲ. ನಿನ್ನ ಬಿಟ್ಟರೆ ನಾನು ಯಾರನ್ನೂ ಮದುವೆ ಆಗೋದಿಲ್ಲ. ಪ್ಲೀಸ್ ಅದೃಷ್ಟ.
ಒಳ್ಳೆ ಮಾತಲ್ಲಿ ಹೇಳಿದ್ರೆ ಕೇಳಲ್ ತಡಿ, ಇವಾಗ ಅಂಗಡಿ ಪರ್ಕೆ ಐತೆ, ಪರ್ಕೆ ತಗೊಂಡು ಹೇಳ್ತೀನಿ. ಲೋಪರ್ ನನ್ನ ಮಗನೇ, ಒಳ್ಳೆ ಮಾತನಾಗ ಹೇಳಿದ ಅರ್ಥ ಆಗಲ್ವೇನೋ ನಿನಗೆ?
ಹೊಡಿ ಹೊಡಿ, ನೀನು ಹೊಡೆದ್ರು ನಾನು ನಿನ್ನ ಪ್ರೀತಿಸೋದು ಬಿಡಲ್ಲ. ನೀನು ಏನು ಮಾಡಿದ್ರು ನಾನು ನಿನ್ನ ಪ್ರೀತಿಸೋದು ಬಿಡೋದಿಲ್ಲ, ಬಿಡೋದಿಲ್ಲ, ಬಿಡೋದಿಲ್ಲ. ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ ಅಷ್ಟೇ. ನಾನು ನಿನ್ನ ಮದುವೆ ಆಗಬೇಕು. ನಾನು ಯಾವತ್ತೂ ಅಂದ್ಕೊಂಡಿದ್ದೆ, ನಿನಗೆ ನಾನು ಕೇಳಬೇಕು, ನಿಮ್ಮ ಮನೆಗೆ ಬಂದು ಮದುವೆ ಆಗಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ನನ್ನ ಮದುವೆಗಿನ್ನ ಮುಂಚೆ, ನಿನ್ನ ಮದುವೆ ಸೆಟ್ ಆಗೋದಕ್ಕಿಂತ ಮುಂಚೆ ನಾನು ಯಾವತ್ತಾದರೂ ಮಾತಾಡ್ಸಿದ್ದೀನ? ನಾನು ನಿನ್ನ ಬರೀ ನೋಡ್ತಾ ಇರೋದು ಅಷ್ಟು ಬಿಟ್ಟರೆ ನಾನು ಯಾವತ್ತೂ ನಾನು ನಿನ್ನ ಮಾತಾಡ್ಸಿಲ್ಲ.
ಇಲ್ಲೋಡು, ಅವನ ತಲೆ ಕೆಟ್ಟುಬಿಟ್ರೆ ಹುಚ್ಚು ನನ್ನ ಮಗ. ಹ್ಞೂ, ಅವನೇನಿಲ್ಲ, ನಿನ್ನ ಎತ್ತಾಕ್ಕೊಂಡು ಹೋಗ್ಲೇಳು ಮದುವೆ ಆಗ್ತಾನೆ. ನೀನು ಏನಾನ ಅವ್ನ ಮದುವೆ ಆಗಲಿಲ್ಲ, ಲವ್ ಮಾಡಲಿಲ್ಲ ಅಂತಂದರೆ ನಿನ್ನ ಎತ್ತಾಕೊಂಡು ನಿನ್ನ ಕಿಡ್ನಾಪ್ ಮಾಡ್ಕೊಂಡು ಆಗ್ಲೇಳು ಅವ್ನು ಮದುವೆ ಆಗ್ತಾನೆ ನಿನ್ನ. ಹಾಂ, ಅದೇನು ಮಾಡ್ಕೊಂತೀಯ ಮಾಡ್ಕೊಂಡು ನೋಡೋಣ, ಅದಲ್ಲಿ ಏನು ಮಾಡ್ತೀಯ? ಹಾಂ, ಅವನಂತೂ ಮದುವೆ ಆಗಕ್ಕೆ ಬಿಡಲ್ಲ ಇವನು ಅಷ್ಟೇನೆ. ಇಲ್ಲೋಡಿ, ಅವ್ನು ತಲೆ ಕೆಟ್ಬಿಟ್ರೆ ಎಷ್ಟು ಜನ ಇದ್ದಾರೆ. ಈಗ ಫೋನ್ ಮಾಡಿದರೆ 50 ಜನ ಹುಡುಗರು ಹಿಂದೆ ಬರ್ತಾರೆ. ಹ್ಞೂ, ನೀನು ಕಿಡ್ನಾಪ್ ಮಾಡ್ಕೊಂಡು ಹೋಗ್ಲೇಳು ಮದುವೆ ಆಗ್ಬಿಡ್ತಾನೆ ಇವನು. ಹ್ಞೂ, ನೀನೇನು ತಿಳ್ಕೊಂಡಿದ್ಯಾ?
ಮುಟ್ಟಿದ ಮೇಲೆ ಹೇಳ್ತೀನಿ. ಹಾಂ, ನಾನು ಈಗ ಹೇಳಲ್ಲ. ಓ, ಅವನೇನು ಮಾಡ್ತಾನಂತೆ, ಏನು ಮಾಡ್ತಾನೆ ನೋಡೋಣದೆಲ್ಲ. ಓಹೋ, ಮುಟ್ಲಿ ನನ್ನ, ಇವನು ಗಂಡಸಾಗಿದ್ರೆ ಅವಾಗ ಹೇಳ್ತೀನಿ.
ಯಾಕಮ್ಮ ಅದೃಷ್ಟ, ಏನಾಯ್ತು? ಯಾಕೆ ಗಲಾಟೆ?
ಅಣ್ಣ ನೋಡೋಣ, ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ, ಸುಮ್ಮ ಮುಚ್ಕೊಂಡಿರ್ಬೇಕಾ? ಹಾಂ, ನೀನು ಹಂಗೆ ಹಿಂಗೆ ಅಂತ ಮಾತಾಡ್ತಾ ಇದ್ದಾನೆ. ನನ್ನೇ ಮದುವೆ ಆಗ್ಬೇಕು ನೀನು ಅಂತ ಹೇಳಿ ಇಷ್ಟೊಂದು ಬಲವಂತ ಮಾಡ್ತಾ ಇದ್ದಾನಲ್ಲಣ್ಣ. ನನಗಿಷ್ಟ ಇಲ್ಲ ಕಣೋ, ನಾನು ಅವನ ಮದುವೆ ಸೆಟ್ ಆಗಿದೆ, ನಾನು ಒಬ್ಬ ಹುಡುಗನ ಇಷ್ಟಪಟ್ಟಿದ್ದೀನಿ ಅಂತ ಮೊನ್ನೆ ಬಂದಿದ್ರು, ಅವಾಗಲೇ ಹೇಳಿ ಕಳಿಸಿದ್ದೀನಿ. ಮತ್ತೆ ಇಲ್ಲಿ ದೇವಸ್ಥಾನಕ್ಕೆ ಬಂದ ಹತ್ರ ಅಡ್ಡ ಹಾಕೊಂಡು ತಡ ಹಾಕೊಂಡು ಕೇಳ್ತಾ ಇದ್ದಾನಲ್ಲ, ನನಗೆ ಎಷ್ಟು ಹೇಳ್ಬೇಡ. ಅದಕ್ಕೆ ಅಲ್ಲಿ ಪರ್ಕೆ ಇತ್ತು, ಪರ್ಕೆ ತೊಗೊಂಡು ಇಕ್ತಾ ಇದ್ದೀನಿ ನಾನು. ಇಲ್ಲೋಡು, ನಾನು ಹಿಂಗೆ ಇಲ್ಲ, ಎಲ್ಲರೂ ಇವಳಿಗೆ ಏನು ಗೊತ್ತಾಗಲ್ಲ, ಸ್ಮೂತು ಹೊರಗೆ ಬರೋದಿಲ್ಲ, ತುಂಬ ಸೈಲೆಂಟ್ ಅನ್ಕೊಂಡವಳೆ. ಹಾಂ, ಅನ್ಕೊಂಡವ್ರೆಲ್ಲನ. ನಾನು ಸೈಲೆಂಟ್ ಇರೋ ಹತ್ರ ಸೈಲೆಂಟ್, ವೈಲೆಂಟ್ ಆದರೆ ಅಷ್ಟೇನೆ. ಈ ರೀತಿನೇನೆ. ಏನು ನಾನು ಮುಖ ಮುಷ್ಣಿ ಏನು ಕೇಳಲ್ಲ, ಹಂಗೆ ಹೊಡೆದು ಬಿಡ್ತೀನಿ ಹಿಡ್ಕೊಂಡು.
ಏಯ್, ಸುಮ್ಮನಿರಕ್ಕಾಗಲ್ವೇನೋ? ನಿನಗೆ ಹೇಳಿದ್ದು ಅರ್ಥ ಆಗಲ್ವೇ ಒಂದ್ಸತಿ? ಅವ್ರ ಮನೆ ಇನ್ನೂ ಬೈದ್ ಕಳ್ಸವ್ರೆ.
ನಮ್ಮ ಒಯ್ಬೇಡ ಬಿಡು, ದೇವಸ್ಥಾನ ಹತ್ರ ಪರ್ಕೆ ತಗೊಂಡಂಗೆಲ್ಲ ಒಯ್ಬೇಡ ಬಿಡ ಬಿಡ, ಸುಮ್ಮನಿದ್ ಬಿಡು. ಅದೃಷ್ಟ ಸುಮ್ಮನಿರು. ದೇವಸ್ಥಾನ ಹತ್ರ ಪರ್ಕೆ ತಗೊಂಡು ಹೊಡಿಬೇಡ ಅಂತಂದ್ರೆ ಅಕ್ಕ ಇವ್ನು ನೋಡಿ ಹೆಂಗೆ ಮಾತಾಡ್ತಾನೆ. ಇವನಿಗೆ ಗೊತ್ತಾಗಲ್ವ ದೇವಸ್ಥಾನ ಹತ್ರ ಹಿಂಗೆ ಮಾಡಬಾರ್ದು ಅಂತ? ನಾವು ದೇವಸ್ಥಾನಕ್ಕೆ ಬಂದಿರ್ತೀವಿ, ಇಂಥ ನನ್ನ ಮಕ್ಳದೊಂದು ತಲೆ ಬಿದ್ದೋಗುತ್ತೆ.
ಇದೊಂದಲ್ಲ ನೀನು ಗಾಂಚಲೆ ಮಾಡ್ತಾ ಇದೀಯಾ ಅಂತಂದ್ರೆ ಇವನು ಯಾವನೇ ಇವನು? ಹಾಂ, ಇವನು ಯಾವನೇ ಇವನು? ಇವನು ಯಾವನ ಅಂತ ಇವನು ನಿನ್ನ ಪರ ವಹಿಸ್ಕೊಂಡು ಮಾತಾಡಕ್ಕೆ ಬಂದದನಲ್ಲ, ಇವನು ಯಾವನು?
ಏಯ್ ಮುಚ್ಚ ಬಾಯಿ, ಇವನು ಯಾವನಂತ ಕೇಳ್ತೀಯೇ? ನೆಟ್ಟಿಗೆ ಮಾತಾಡೋದ್ ಕಲಿ. ಅವ್ಳು ಪರ್ಕೆ ತಗೊಂಡು ಇಕ್ಕದೆ ಸರಿ ಬಿಡಮ್ಮ, ನಾನು ದೇವಸ್ಥಾನ ಹತ್ರ ಪರ್ಕೆ ತಗೊಂಡು ಒಯ್ಬೇಡ ಅಂತ ನಾನು ಸುಮ್ಮನಿರ್ಸಿದ್ದೀನಿ. ನೋಡಿ ಎಷ್ಟು ರೋಪ ಆಗ್ತಾ ಇದ್ದಾನೆ. ಓ, ಇವೆಲ್ಲಾನು ಬಿಟ್ಬಿಡ್ಬೇಕಣ್ಣ, ನೀನು ಇವೆಲ್ಲ ನಡೆಸ್ಬೇಡ ನಮ್ಮ ಹುಡುಗಿ ಹತ್ರ. ಅದು ನಾವು ನಮ್ಮರೇ ಅವರೆಲ್ಲನ. ಓ ಏನಿಲ್ಲ, ಅವೆಲ್ಲ ನಡೆಸ್ಬೇಡ ನೀನು. ಯಾವನ್ ಹೇಳ್ಕೊಟ್ಟವನೇ ಹೇಳ್ಕೆ ಮಾತೆಲ್ಲ ಕೇಳ್ಕೊಂಡು ನೀನು ಬಂದರೆ ಅಷ್ಟೇನೆ. ಆ ಹುಡುಗಿ ಹೇಳಿದ ಅರ್ಥ ಆಗಲ್ವೇನೋ ನಿನಗೆ? ಆ ಹುಡುಗಿನ ಯಾಕೆ ಹಂಗೆ ಬಲವಂತ ಮಾಡ್ತೀಯ? ಅಷ್ಟೇ ಕಂಪ್ಲೇಂಟ್ ಮಾಡ್ಬಿಡ್ತೀವಿ ನನ್ನ ಮಗನೇ, ಕಂಪ್ಲೇಂಟ್ ಕೊಡ್ತೀವಿ, ಕಂಪ್ಲೇಂಟ್ ಕೊಡ್ರಿ ಹೇಳ್ತೀನಿ ಸುಮ್ಮನೆ.
ಬಿಡಾತ, ಬಾರಲೇ ಹೋಗನ್ ಬಾರ. ಹ್ಞೂ, ಇವೆಲ್ಲ ಜನ ಸರಿ ಇಲ್ಲ. ಹ್ಞೂ, ಎಲ್ಲ ಕೆಟ್ಟದ್ದು ಮಾಡ ಅಂತಾರೇನೆ, ಒಳ್ಳೇದು ಹೇಳೋ ಅಂತ ಜನ ಯಾರೂ ಇಲ್ಲ, ಬಾರಲೇ.
ಡೇಯ್, ನಾನು ನಿನಗೆ ಚಾಲೆಂಜ್ ಮಾಡ್ತಾ ಇದ್ದೀನಿ. ನೀನೇ ನನ್ನ ಹೆಂಡ್ತಿ, ನಿನ್ನ ಎತ್ತಾಕೊಂಡು ಹೋಗ್ಲಿ ಮದುವೆ ಆಗ್ತೀನಿ. ಹ್ಞೂ, ನೀನು ಇಲ್ಲಣೋ ಬಂದು ನಿನ್ನ ಮನೆ ಕಂಡಿರ್ತೀಯಲ್ಲ, ನಿದ್ದೆ ಮಾಡ್ಬೇಕಾರಾದ್ರೂ ತಾಳಿ ಕಟ್ಟಿ ನೀನು ನನ್ನ ಹೆಂಡ್ತಿ ಆಗೋ ಥರ ಮಾಡ್ಕೊಂತೀನಿ. ನಾನಂತೂ ಬಿಡಲ್ವೇ ನಿನ್ನ, ಬಿಡೋದಿಲ್ಲ. ಹ್ಞೂ, ಇಲ್ಲಿ ದೇವಸ್ಥಾನದಾಗ ನಿಂತ್ಕೊಂಡಿರ್ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ನೀನೇ ನನ್ನ ಹೆಂಡ್ತಿ, ನಾನು ನಿನ್ನ ಮದುವೆ ಆಗೇ ಆಗ್ತೀನಿ. ಹ್ಞೂ, ಯಾರು ಅದು ಹೆಂಗೆ ತಡಿತಾರೆ, ಅದು ಏನು ಮಾಡ್ತಾರೆ ನೋಡೇ ಬಿಡೋಣ. ನಿನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಲಿ ಮದುವೆ ಆಗ್ತೀನಿ ನಾನು. ಹಾಗೆ ಆಗ್ತೀನಿ, ಹಾಗೆ ಆಗ್ತೀನಿ ಕಣೇ, ಆಗ್ತೀನಿ. ನೀನು ಇಷ್ಟೊಂದೆಲ್ಲ ಜೋರು ಮಾಡಿದ್ರೆ ನಾನಂತೂ ನಿನ್ನ ಬಿಡೋದಿಲ್ಲ ಕಣೇ, ಬಿಡೋದಿಲ್ಲ.
ಸರಿ ಆಯ್ತು ಕಣ, ನೋಡ ನಾನ ನೀನ ನೋಡೇ ಬಿಡಣ. ಹೋಗಲೇ ಸುಮ್ಮನೆ ಹೋಗು.
ಅಮ್ಮ ಇಲ್ಲಿ ತೆಗ್ದಿದ್ ನಾಲ್ಕು ಬಾರಿಸ್ಬಿಟ್ಟಿದ್ದೀನಿ ಅಂದ್ರೆ ಏನಿಲ್ಲ ಲೋಪರ್. ಏನು ಹಾಂ, ಹಿಂಗೆ ಒಂದು ಹುಡುಗಿ ಹತ್ರ ಹಿಂಗೆ ಮಾತಾಡ್ತಾ ಇದೆಯಲ್ಲ, ನೆಟ್ಟಗೆ ಮಾತಾಡೋದ್ ಕಲಿ ನನ್ನ ಮಗನೇ ಲೋಪರ್. ಏನಿಲ್ಲ ನೋಡು, ಹೊಡೆದು ಬಿಡ್ತೀನಿ.
ಸುಮ್ಮನಿರಪ್ಪ, ನೀನು ಸಿಟ್ಟು ಬಂದರೆ ಒಳ್ಳೆನಲ್ಲ, ಸುಮ್ಮನಿರಿ. ಒಟ್ಟು ಯಾಕೆ ದೇವಸ್ಥಾನ ಹತ್ರ ಗುದ್ದಾಡ್ಕೊಂಡು ಸುಮ್ಮನಿರು, ಅದೇ ಪಡೆಯಕ್ಕೆಲ್ಲ ಹೋಗ್ಬೇಡ. ಏ ಗಳಪ್ಪ, ನಿಂದೇನಿದ್ರು ನಿನ್ನ ಮನೆಗೆ ಬಂದು ಕೇಳ್ಕೊಂಡಿದ್ಯಾ ತಾನೆ? ಮತ್ತೆ ಹಿಂಗೆಲ್ಲನ ಇಲ್ಲಿ ಬಂದಾಗೆಲ್ಲ ನೀನು ಹಿಂಗೆ ಆ ಹುಡುಗಿನ ತಡ ಹಾಕಿ ಕೇಳೋದು ಇಂಥವೆಲ್ಲ ಮಾಡಬೇಡ. ದೇವಸ್ಥಾನಕ್ಕೆ ಬಂದಾಗೆಲ್ಲನ ನೋಡಿ ಹೇಳಿರ್ತೀನಿ. ಮನೆಗೆ ಬಂದು ಕೇಳ್ಕೊಂಡು ಹೋಗಿದ್ಯಾ ತಾನೆ? ಅವ್ರ ಇಷ್ಟ ಇಲ್ಲ ಕೊಡಲ್ಲ ಅಂದರ್ ತಾನೆ, ನೀನು ಸುಮ್ಮನಿರ್ಬೇಕು. ಹಿಂಗೆಲ್ಲ ಮಾಡಬೇಡ ನೀನು.
ನೀನು ಹೇಳ್ದೇಟ್ಗೆ ನಾನು ಸುಮ್ಮನಿರ್ಬೇಕು ಅನ್ಕೊಂಡಿದ್ದೀಯ. ನಾನು ಭಾಳ ದಿವಸದಿಂದ ಅನ್ಕೊಂಡಿದ್ದೆ ಕೇಳಬೇಕು ಅಂತ. ನನಗೇನು ಗೊತ್ತು, ಇನ್ನೂ ಮದುವೆ ಮಾಡಲ್ಲ, ಇನ್ನೊಂದೆರಡು ವರ್ಷ ಮಾಡಲ್ಲ ಅಂತ ನಾನು ಸುಮ್ಮನಾಗಿದ್ದೆ. ಹ್ಞೂ, ಇನ್ನೊಂದು ವರ್ಷ ಮಾಡಲ್ವೇನೋ ಅಂತ. ನನಗೆ ಮದುವೆ ಮಾಡ್ತಾರೆ ಎಂಬುದು ಗೊತ್ತಿದ್ರೆ ನಾನೇ ಬಂದು ಫಸ್ಟ್ ಕೇಳ್ತಾ ಇದ್ದೆ. ಹ್ಞೂ, ನಾನು 4 ದಿನ ನೋಡೋಣ, ನಾನು ದಿನ ನೋಡ್ತಾ ಇದ್ದೆ ಕೇಳಬೇಕಾದ್ರೆ ನಾನು ಇಷ್ಟಪಡ್ತಿದ್ದೆ. ಹ್ಞೂ, ಆದರೆ ಅವಳಿಗೆ ಹೇಳಿರ್ಲಿಲ್ಲ ಅಷ್ಟೇ.
ಅವ್ನು ಹಂಗಲ್ಲ, ಅವ್ನು ಇಲ್ಲೋಡು, ಅವ್ನಿಗೆ ಏನು ಬೇಕು ಅವ್ನು ಅನ್ಕೊಂಡವನೇ ಅದನ್ನು ಸಾಧ್ಸತಕ ಅವ್ನು ಸುಮ್ಮನಿರಲ್ಲ. ಹಂಗೆ ಅವನು. ಹ್ಞೂ, ಯಾರು ಏನು ಹೇಳಿದ್ರು ಕೇಳಲ್ಲ ಅವ್ನು ಹಂಗೆ. ಅವನು ಹೆಂಗೆ ಅಂತ ನಿನ್ಗಿನ್ನೂ ಗೊತ್ತಿಲ್ದಲೇ ಮಾತಾಡ್ತಾ ಇದೀಯ, ಅವನ ಬಗ್ಗೆ ಗೊತ್ತಿಲ್ಲ ನಿನಗೆ. ಹ್ಞೂ, ಗೊತ್ತಿದ್ರೆ ನೀನು ಇಷ್ಟೊಂದೆಲ್ಲನ ಹಿಂಗೆ ಮಾತಾಡ್ತಿರ್ಲಿಲ್ಲ.
ಹೋಗಲೇ ಹೋಗು. ಹಾಂ, ಅವನ ಬಗ್ಗೆ ನನಗೆ ಗೊತ್ತಿಲ್ದಲೇ ಮಾತಾಡ್ತೀನಂತೆ. ನನಗೆಲ್ಲ ನಾನು ಗೊತ್ತಿದ್ದು ಕೊಟ್ಟೆ ನಾನು ಮಾತಾಡೋದು. ನನಗೇನು ಮಾತಾಡ್ಬೇಕು ಏನು ಮಾತಾಡಬಾರ್ದು ಅಂಬೋದೆಲ್ಲ ಗೊತ್ತಾಯ್ತು. ಹೋಗಲೇ, ನಿಂದೆ ಎಲ್ಲ ಪಿತೂರಿ ಎಂಬುದು ಗೊತ್ತು. ಯಾವನೇನು ಮಾಡಿದ್ರು ನನ್ನಂತೂ ಯಾವನ ಕೈಲೂ ಏನು ಮಾಡೋಕ್ಕಾಗಲ್ಲ ನಾನು. ಹಾಂ, ಅದೇನು ಮಾಡ್ತೀಯ ಮಾಡೋಗ ನೋಡೋಣ, ನಿನ್ ಗಂಡ್ಸಾಗಿದ್ರೆ. ಹೋಗಲೇ ಹೋಗು.
ಸರಿಯಾಗಿ ಹಿಡ್ಕೊಂಡು ಬಾರಿಸ್ತಿದ್ದೆ. ನಮ್ಮ ಪ್ರೇಮ ಗಲಾಟೆ ಮಾಡ್ಕೊಂತೀಯಾ, ಬೇಡ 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 ಅಂತಾಳೆ. ಹ್ಞೂ, ಅದಕ್ಕೋಸ್ಕರ ಸುಮ್ಕಿದ್ದೀನಿ ಅಷ್ಟೇ. ಬಂದು ದೇವಸ್ಥಾನಕ್ಕೆ ಬಂದೈತೆ ಆ ಹುಡುಗಿ, ಆ ಹುಡುಗಿನ ಹೆಂಗೆ ಅಡ್ಡ ಹಾಕೊಂಡು ಹೆಂಗೆ ಮಾತಾಡ್ತಾನೆ ನೋಡ್ರಿ. ಹ್ಞೂ, ಅಡ್ಡ ಕಟ್ಕೊಂಡ್ಕೊಂಡು ಪರ್ಕೆ ತಗೊಂಡು ಹೊಡಿಯೋದು. ನಾನು ದೇವಸ್ಥಾನದಾಗೆಲ್ಲ ಪರ್ಕೆ ತಗೊಂಡು ಹೊಡಿಬಿಡಮ್ಮ ಅಂತೇಳಿ ನಮ್ಮ ಪ್ರೇಮ ಹೇಳಿದ್ಕೆ ಸುಮ್ಕಾಯ್ತು. ಇಲ್ಲ ಅಂದಿದ್ರೆ ಅವ್ನಿಗಿತ್ತು ಗ್ರಾಚಾರ ಇವತ್ತು. ಹ್ಞೂ, ಅವನು ಎಲ್ಲಾದರೂ ಹೊರಗಿದ್ದಿದ್ರಿ ಅಲ್ಲ ನೋಡಿ ಹೆಂಗೆ ಮಾತಾಡ್ತಾನೆ. ಇಷ್ಟ ಇಲ್ಲ ಅಂತ ಹೇಳಿದ್ರು ಏನು ಬಲವಂತ ಮಾಡ್ತಾ ಇದ್ದಾನೆ. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.